ನಾನು ಹೇಳೋದು ಇವತ್ತು, ನಾನು ಜಿಲ್ಲಾ ಮಿನಿಸ್ಟ್ರಿಗೆ ಇವತ್ತು ಹೇಳೋದಷ್ಟೇ, ಮಾಡಿ ಹೊಸ ಕೆಲಸ ಮಾಡಿ, ನಮಗೇನು ಸಂತೋಷ. ಏರ್ಪೋರ್ಟ್ ಮಾಡಿ ನೀವು, ನಾನು ಹತ್ತು ಐದು ವರ್ಷ ನಿಲ್ಲಿಸಿದ್ರಿ, ಟೆಂಡರ್ ಕರೆಯುವಂಥದ್ದು. ನನಗೆ ಗೊ ಈ ಹಾಸನ ಮೈಸೂರು ರೈ ರೈಲು ನಿಲ್ಲಿಸಿದ್ರಪ್ಪ, ನಾನು ಹತ್ತುವರೆ ತಿಂಗಳಲ್ಲಿ ಮಾಡಿಸ್ತಿಲ್ವ ಹಾಸನ ಮೈಸೂರು ರೈಲ್ವೇದು? ದೇವೇಗೌಡರ ಪ್ರತಿಫಲ ಈ ಜಿಲ್ಲೆ ಇವತ್ತು ಇಷ್ಟು. ಹಾಸನ ಬೆಂಗಳೂರು ರೈಲ್ವೆ ಇದಿರ್ಬೋದು, ಹಾಸನ ಬೆಂಗಳೂರು ರೈಲು ಯಾರು ಸ್ವಾಮಿ? ಹಾಸನ ಫೋರ್ ಲೈನ್ ರಸ್ತೆ ಎರಡು ಸಾವಿರದ ಏಳ್ನೂರು ಕೋಟಿ ಯಾರಿದ್ದಾರೆ? ಇವರು ಇದು ಇವರೇ ಇಲ್ಲಿದ್ದ. ಮೆಡಿಕಲ್ ಕಾಲೇಜ್ ತರಬೇಕಾದ್ರೆ ಯಾರು? ಜಿಲ್ಲಾ ಕೋರ್ಟು ನೂರು ಕೋಟಿ ರೂಪಾಯಿ, ಜಿಲ್ಲಾ ಕೋರ್ಟು, ಜಿಲ್ಲಾ ಕೋರ್ಟ್ ಕಾಂಪ್ಲೆಕ್ಸ್ ಐತಲ್ರಿ, ನೂರು ಕೋಟಿ ಆಗುತ್ತೆ. ಅದು ಹೇಳಕ್ಕೆ ಹೋದರೆ ಒಂದ ಎರಡು ಅದ್ರ ಕತೆ ಬೇರೆ. ಕೆಲವರು ಬ ಚಪ್ಪಾಳೆ ತೊಟ್ಟರು, ಇದು ಒಂದು ಚಪ್ಪಾಳೆ ತೊಟ್ಟದ್ದು ಇದು. ಹಾಸನ ಬಡ್ಜೆಟ್ಟು, ಮಂಡ್ಯ ಬಡ್ಜೆಟ್ಟು, ಯಾವ್ಯಾವ ಬಡ್ಜೆಟ್ಟು ಅನ್ನೋದು ಹೇಳ್ತೀನಿ ಬನ್ನಿ. ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಯಕ್ಷಿ ನದಿಯ ರಣಗಟ್ಟೆ ಪಿಕಪ್ನಿಂದ ನೀರನ್ನು ಪಡೆದು ಬೇಲೂರು ಹೋಬಳಿಯ ದ್ವಾರಸಮುದ್ರ ಕೆರೆ, ಕರೆಕಟ್ಟಹಳ್ಳಿ ಕೆರೆ, ಇತರ ಕೆರೆಗಳಿಗೆ ತುಂಬಿಸುವ ಯೋಜನೆ. ಹದಿನಾರು ಕೆರೆಗಳಿಗೆ. ಸುಮ್ಮನೆ ಯಾವುದೋ ತಗೊಂಡು ಹೇಳಕ್ಕೆ ಹೋದ್ರೆ ಆಯ್ತದ? ಆಯಿತು, ಒಂದು ಟೈಮ್ ಬರ್ತದೆ, ಮಾಡ್ಸೋಣ. ಏನು ನಾವು ಎಲ್ಲೋಯ್ತೀನಿ ರೀ? ಇನ್ನೂ ರಾಜಕೀಯದಲ್ಲಿ ಬದುಕಿರ್ತೀವಿ. ದೇವೇಗೌಡರು ದೇವೇಗೌಡರು ಕಣ್ಣು ಮುಂದೆನೇ ಮಾಡಿ ತೋರಿಸ್ತೀನಿ ಇವೆಲ್ಲ. ಇನ್ನು ಇವತ್ತೇನು ಮಾತಾಡಲ್ಲ. ಆ ಕೆಲಸ ಯಾವ್ಯಾವ ಐತಿ, ಮತ್ತೆ ರೇವಣ್ಣೆ ಬರ್ಬೇಕು ಇವೆಲ್ಲ ಮಾಡೋಕ್ಕೆ. ಇಷ್ಟು ಹೇಳ್ತೀನಿ ಅಷ್ಟೇ, ಇನ್ನೇನಿಲ್ಲ.